ಉಡುಪಿಯ ಜನರಿಗೆ ಮಿಯಾವಾಕಿ ಅರಣ್ಯ ಬೆಳೆಸುವ ಬಗ್ಗೆ ಶ್ರಮವಹಿಸಿ ದುಡಿದ ಮಹೇಶ್ ಶೆಣೈ ಇವರಿಗೆ ಉಡುಪಿ ಜಿಲ್ಲಾಡಳಿತದ ವತಿಯಿಂದ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂತಹ ಅಭ್ಯಾಸ ನನ್ನ ಜೀವನದಲ್ಲಿ ಮಿರಾಕಲ್ ಮಾಡಿದೆ. ಇದಕ್ಕಾಗಿ ಕೃತಜ್ಞತೆಯಿಂದ ಒಂದು ಮಿಯಾವಾಕಿ ವನವನ್ನು ನಿರ್ಮಿಸಿ ಗಣಪತಿ ವನ ಅಂತೇಳಿ ನನ್ನ ತಾತನವರ ಹೆಸರಲ್ಲಿ ಇದನ್ನು ಹೆಸರಿಸಿದ್ದೆ ಸ್ನೇಹಿತರೆ. ಯಾವಾಗ ನಾನು ಶ್ವಾಸದ ವಿಜ್ಞಾನವನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇಂತಹ ಮಿರಾಕಲ್ಗಳು ಜಾಸ್ತಿ ಜಾಸ್ತಿ ಅತ್ಯಂತ ವೇಗವಾಗಿ ಆಗಲು ಆರಂಭವಾಯಿತು. ಶ್ವಾಸದ ವಿಜ್ಞಾನವನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಮೂರು ಬಹುಮುಖ್ಯ ಬದಲಾವಣೆಗಳು ನನ್ನಲ್ಲಿ ಬಂದಿವೆ. ನನ್ನಲ್ಲಿ ಕೆಲಸ ಮಾಡಲು ಸ್ಫೂರ್ತಿ ಜಾಸ್ತಿಯಾಗಿದೆ, ಹೊಸ ಹೊಸ ಅವಕಾಶಗಳು ಹುಡುಕಿ ಬರ್ತಾ ಇವೆ, ಮನಸ್ಸಿನಲ್ಲಿ ಮೂಡ್ತಾ ಇರುವಂತಹ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರುವಂತಹ ಕ್ಷಮತೆ ನನ್ನಲ್ಲಿ ಹೆಚ್ಚಾಗಿದೆ. ಇದರ ಪರಿಣಾಮವೇ ಬೀದರ್ನಿಂದ ಚಾಮರಾಜನಗರ, ಬೆಳಗಾವಿಯಿಂದ ಕಾಸರಗೋಡು ತನಕ ಮಿಯಾವಾಕಿ ವನದ ಚಟುವಟಿಕೆ ಹಬ್ಬಿದೆ. 10,000ಕ್ಕಿಂತ ಗಿಡಗಳು ಜಾಸ್ತಿ ನಡಲ್ಪಟ್ಟಿವೆ. ಮಿಯಾವಾಕಿ ವನಗಳು ಈ ಗಣಪತಿ ವನದಿಂದ ಆಲ್ ಓವರ್ ಕರ್ನಾಟಕದಲ್ಲಿ ಬಂದಿವೆ. ಇದನ್ನು ಗುರುತಿಸಿ ಕರ್ನಾಟಕ ಸರ್ಕಾರ 2024ನೇ ಸಾಲಿನ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಿದೆ. ಇದೆಲ್ಲ ಸಾಧ್ಯವಾದಂಥದ್ದು ಶ್ವಾಸದ ವಿಜ್ಞಾನವನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ. ಶಿವ ಪರಮಾತ್ಮ ಮತ್ತು ಪಾರ್ವತಿ ದೇವಿಯ ನಡುವಿನ ಸಂವಾದವನ್ನು ಶ್ವಾಸದ ವಿಜ್ಞಾನ ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಪ್ರತಿ ಹಂತ ಹಂತದಲ್ಲೂ ಮಾರ್ಗದರ್ಶನವನ್ನು ನಾವು ನಮ್ಮ ಶ್ವಾಸದಿಂದ ಪಡೆಯಬಹುದು. ಶ್ವಾಸದ ವಿಜ್ಞಾನವನ್ನು ತಿಳಿಯಲು ತಾವು ಆಸಕ್ತರಾದರೆ ಸೋಮವಾರದಿಂದ ಪ್ರಾರಂಭವಾಗುವಂತಹ ಮಿಲಿಯನೇರ್ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಶ್ವಾಸದ ವಿಜ್ಞಾನ, 7 pillar of success, law of attraction ಅಂತ 10 ಹಲವಾರು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ತಾವು ಈ ಕಾರ್ಯಾಗಾರದಲ್ಲಿ ಭಾಗವಹಿಸ್ತೀರಂತಾದ್ರೆ ಕೆಳಗಡೆ ಕಾಣಿಸ್ತಾ ಇರುವಂತಹ ಲಿಂಕ್ ಅನ್ನು ಒತ್ತಿ ಈ ಕಾರ್ಯಾಗಾರದಲ್ಲಿ ನೋಂದಾಯಿಸಿಕೊಳ್ಳಿ. ಕಾರ್ಯಾಗಾರದಲ್ಲಿ ತಮ್ಮನ್ನು ಭೇಟಿಯಾಗಲು ಕಾತುರನಾಗಿದ್ದೇನೆ. ವಂದನೆಗಳು.